ಹೊಸ ವರ್ಷದ ಸಂಭ್ರಮದಲ್ಲಿ ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಆದ್ಯತೆ ನೀಡಬೇಕೆಂದು ಕೊಡಗು ಎಸ್ಪಿ ಕೆ ರಾಮರಾಜನ್ ಮನವಿ ಮಾಡಿದ್ದಾರೆ. ಸಂಭ್ರಮದ ಮಧ್ಯೆ ಕಾನೂನು ಮೀರಿದರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದಾಗಿ ಅವರು ಎಚ್ಚರಿಕೆ ನೀಡಿದ್ದಾರೆ. ಅಕ್ರಮ ರೇವ್ ಪಾರ್ಟಿ, ಮಾದಕ ವಸ್ತುಗಳ ಬಳಕೆ ಕಂಡುಬಂದಲ್ಲಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು. ರಾತ್ರಿ ಹತ್ತು ಗಂಟೆವರೆಗೆ ಮಾತ್ರ ಧ್ವನಿವರ್ಧಕ ಬಳಕೆಗೆ ಅವಕಾಶವಿದೆ. ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ನೀಡುವಂತಿಲ್ಲ. ಗುಪ್ತಚರ ಸಿಬ್ಬಂದಿ ಮತ್ತು ಪೊಲೀಸರು ಎಲ್ಲೆಡೆ ನಿಗಾ ವಹಿಸಲಿದ್ದು, ಕೆಲವೊಮ್ಮೆ ಸರ್ಪ್ರೈಸ್ ವಿಸಿಟ್ ಕೂಡ ಮಾಡಲಾಗುತ್ತದೆ. ಜನರಿಂದ ದೂರುಗಳು ಬಂದರೆ ತಕ್ಷಣ ಇಲಾಖೆ ಕಾರ್ಯಪ್ರವೃತ್ತವಾಗಲಿದೆ. ನಿಯಮ ಮೀರಿದ ವರ್ತನೆಗಳು ಕಂಡುಬಂದಲ್ಲಿ ಅಂತಹ ಹೋಮ್ ಸ್ಟೇ ಅಥವಾ ರೆಸಾರ್ಟ್ಗಳನ್ನು ಬಂದ್ ಮಾಡಲಾಗುವುದು ಎಂದು ರಾಮರಾಜನ್ ಎಚ್ಚರಿಕೆ ನೀಡಿದರು. ಸಾರ್ವಜನಿಕರು ಯಾವುದೇ ಸಮಸ್ಯೆ ಇದ್ದಲ್ಲಿ ಕಂಟ್ರೋಲ್ ರೂಮ್ ನಂಬರ್ ಒಂದು ಒಂದು ಎರಡಕ್ಕೆ ಕರೆ ಮಾಡಿ ಮಾಹಿತಿ ನೀಡಬಹುದು.
ಕಾನೂನು ರೀತಿಯಲ್ಲಿ ನೀವು ಲೌಡ್ ಸ್ಪೀಕರ್ಸ್ ಯಾವುದೇ ಇರುತ್ತಂದ್ರೆ ಡೆಸಿಬಲ್ ಲಿಮಿಟ್ ಮೇಂಟೈನ್ ಮಾಡಬೇಕಾಗುತ್ತದೆ ಮತ್ತು ನೈಟ್ ಹತ್ತು ಗಂಟೆ ಬರೋ ಟೈಮ್ ಇರ್ತದೆ. ಅದಕ್ಕೆ ಮೇಲ್ಗಡೆ ಔಟ್ಡೋರಲ್ಲಿ ಯಾರಿಗೂ ತೊಂದರೆ ಆಗುವ ರೀತಿಯಲ್ಲಿ ನೀವು ಲೌಡ್ ಸ್ಪೀಕರ್ ಎಲ್ಲಿ ಹಾಕ್ತಾರಂದ್ರೆ ನೂರ ಹನ್ನೆರಡಕ್ಕೆ ಕರೆ ಮಾಡಿ ತಕ್ಷಣ ನಾವು ಬಂದು ಅದನ್ನು ಬಂದ್ ಮಾಡ್ತೀವಿ. ಎರಡು, ಕೆಲವೊಂದು ಕಡೆ ರೇವ್ ಪಾರ್ಟಿಗಳು, ಡ್ರಗ್ಸ್ ಪಾರ್ಟಿಗಳು ಆಗುವುದಕ್ಕೆ ಅವಕಾಶ ಇರುತ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ನಮ್ಮ ಇಂಟೆಲಿಜೆನ್ಸ್ ಸ್ಟಾಫನ್ನು ನಾವು ಮೀಟಿಂಗ್ ಆಲ್ರೆಡಿ ಮಾಡಿದ್ದೀವಿ, ಅವ್ರಿಗೆ ನಾವು ಸೂಚನೆಗಳನ್ನು ಕೊಟ್ಟಿದ್ದೀವಿ. ಅದಲ್ಲದೆ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಟೆಕ್ನಿಕಲ್ ಇಂಟೆಲಿಜೆನ್ಸು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಫೀಲ್ಡ್ ಇಂಟೆಲಿ ಇಂಟೆಲಿಜೆನ್ಸು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಡ್ರಗ್ ಪಾರ್ಟಿ ಇಂತಾಗ ಯಾವುದೂ ಆಗುತ್ತಾ, ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಯಾರಿಗೂ ನಿಮಗೆ ಒಂದು ವೇಳೆ ಗೊತ್ತಾಗುವ ಸಂದರ್ಭಗಳಲ್ಲಿ ನಮ್ಮ ನಂಬರ್ಗೆ ಕಮ್ಯುನಿಕೇಟ್ ಮಾಡಿ ಹೇಳಬಹುದಾಯಿತು. ಮತ್ತು ಇದು ಸಂಬಂಧ ಕಠಿಣ ಕ್ರಮ ಕೈಗೊಳ್ತೀವಿ. ಸರ್ಪ್ರೈಸ್ ವಿಸಿಟ್ ಬೇಕಾದರೆ ಕೆಲವೊಂದು ಕಡೆ ಸರ್ಪ್ರೈಸ್ ವಿಸಿಟು ನಾವು ಮಾಡ್ತೀವಿ. ಈಗ ಕೆಲವೊಂದು ಕಡೆ ಇನ್ಫಾರ್ಮೇಷನ್ಸ್ ಬರ್ತಾ ಇದೆ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ party up to twelve o'clock ಅಂದ್ರೆ ಹಾಕಿದೆ ಹಾಕಿದ್ದಾರೆ. ಅದು ಟ್ವೆಲ್ ಓ ಕ್ಲಾಕ್ ಯಾರಿಗೂ ತೊಂದರೆ ಇರುವ ಸಂದರ್ಭದಲ್ಲಿ ಇಂಡೋರಲ್ಲಿ ಅವ್ರ ಮನೆಯಲ್ಲಿ ಅವ್ರು ಏನು ಬೇಕಾದ್ರೂ ಮಾಡಲಿ, ಪಕ್ಕದ ಮನೆಯವ್ರಿಗೂ ತೊಂದರೆ ಇಲ್ಲದೆ ಇವರು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಪಕ್ಕದ ಮನೆಯವರಿಗೂ ಇಲ್ಲ ಅಥವಾ ಸುತ್ತಮುತ್ತ ಇರೋರ್ಗೂ ತೊಂದರೆ ಆಗುವ ಸಂದರ್ಭಗಳಲ್ಲಿ ಕಟ್ಟುನಿಟ್ಟಾಗಿ ನಾವು ಕ್ರಮ ಕೈಗೊಳ್ಳುತ್ತೀವಿ. ಯಾವುದೇ ಹೋಮ್ ಸ್ಟೇ, ಯಾವುದೇ ಒಂದು ರೆಸಾರ್ಟ್, ಡ್ರಗ್ಸ್ ಯಾವುದೇ ರೀತಿಯಲ್ಲಿ ಒಂದು ಬರುತ್ತಂದ್ರೆ will ensure ಆ ಹೋಮ್ ಸ್ಟೇ ರೆಸಾರ್ಟ್ ನೆಕ್ಸ್ಟ್ ನಾವು ಕಂಪ್ಲೀಟಾಗಿ ಕ್ಲೋಸ್ ಮುಚ್ಚುವುದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸಾಮಾಜಿಕ ಜಾಲತಾಣಗಳಲ್ಲಿ ಅನುಚಿತ ಸಂದೇಶ ಕಳಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಈಗಾಗಲೇ ಇಲಾಖೆಯು ಜಾಲತಾಣಗಳ ಮೇಲೆ ಕಣ್ಣಿಟ್ಟಿದ್ದು ಗಂಭೀರವಾಗಿ ಪರಿಗಣಿಸಲಾಗುವುದು ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದರು.